ಸಂತೆಯನ್ನು ಮಾಡಿಕೊಡ್ಬೇಕು. ಯಾಕೆಂದ್ರೆ ನಮಗೆ ಅಲ್ಲಿ ಬಹಳ ತೊಂದರೆ ಆಗುತ್ತೆ. ಅಲ್ಲಿ ಇಲ್ಲಿ ಯಾರು ಸಂತೆ ಜಾಗದವರು, ಇಲ್ಲಿ ಯಾರು ಬೇರೆಯವರು ಯಾರಿಗೂ ಸಂತೆಗೆ ಯಾರಿಗೂ ತೊಂದರೆ ಆಗಿಲ್ಲ, ನಮಗೆ ವ್ಯಾಪಾರಸ್ಥರಿಗೆ ಯಾರಿಗೂ ತೊಂದರೆ ಆಗಿಲ್ಲ. ಅಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಅದು ಹೈವೇ ಪಕ್ಕ ಇರೋದ್ರಿಂದ ಸಾರ್ವಜನಿಕರಿಗೆ ಬರೋರಿಗೆ ಹೋಗೋರಿಗೆ ಎಲ್ಲರಿಗೂ ತೊಂದರೆ ಆಗುತ್ತೆ. ದಾಟಕ್ಕೆ ವಯಸ್ಸಾದವರು ಮಕ್ಕಳು ಯಾರು ದಾಟಾಡಕ್ಕಾಗಲ್ಲ. ಆದ್ರಿಂದ ನಮ್ಗೆ ಇದೇ ಜಾಗದಲ್ಲಿ ನೂರಾರು ವರ್ಷದಿಂದ ಇಲ್ಲಿ ಜಾಗ ಸಂತೆ ನಡ್ಕೊಂಡ್ ಬಂದಿದೆ, ಯಾರಿಗೂ ತೊಂದರೆ ಆಗಿಲ್ಲ. ಆಮೇಲೆ ಯಾವುದು ಅಹಿತಕರ ಘಟನೆ ನಡೆದಿರೋ ಉದಾಹರಣೆ ಇಲ್ಲ. ಇಲ್ಲಿ ಎಲ್ಲರೂ ಆರಾಮಾಗಿ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರಿಂದ ನಮ್ಗೆ ಇದೇ ಜಾಗದಲ್ಲಿ ನಮಗೆ ಸಂತೆಯನ್ನು ಮಾಡಿಕೊಡ್ಬೇಕೆಂದು ಮನವಿ ಮಾಡ್ಕೊತೀವಿ.
ನಮಗೆ ಈ ಹಳೆ ನಡೀತಿರೋ ಜಾಗ ಸಂತೆಯಲ್ಲಿ ಈ ಜಾಗದಲ್ಲಿ ನಮಗೆ ಸಂತೆ ಮಾಡ್ಕೊಡ್ಬೇಕಾಗಿ ಮನವಿ ದೊಡ್ಡವರಿಗೆ. ಬಟ್ ಏನಂದ್ರೆ ಆ ಜಾಗ ನೀವು ಮಾಡ್ಕೊಟ್ಟಿರೋ ಜಾಗ ನಮಗೆ ಸದ್ಯವಿಲ್ಲ. ಅದೇ ಅಂದ್ರೆ 150A ರಾಷ್ಟ್ರೀಯ ಹೆದ್ದಾರಿ ಹೆದ್ದಾರಿ ಆ ಸ್ಥಳ ತುಂಬಾ ಅಪಾಯಕರವಾದ ಸ್ಥಳ. ವೃದ್ಧರಿಗೆ ಆಗಲಿ, ಒಂದು ಮಕ್ಕಳು ಮರಿಯರಿಗಾಗಲಿ, ಒಂದು ಹೆಣ್ಮಕ್ಳಿಗೆ ಆಗಲಿ ಹತ್ತೋಕೆ ಹೋಗೋಕೆ ಬರೋಕೆ ತುಂಬಾನೇ ಕಷ್ಟ. ಆ ಜಾಗ ನಮಗೆ ಸೀಮಿತವಿಲ್ಲ. ಈ ಜಾಗದಲ್ಲಿ ನಮಗೆ ಮಾಡ್ಕೊಡ್ಬೇಕಾಗಿ ಮನವಿ.
ಆಮೇಲೆ ನಮಗೆ ಅಲ್ಲಿ ಏನಾಗಿದೆ ಸರ್ ಅಂದ್ರೆ ಜಾಗ ಸಾಕಾಗಲ್ಲ, ವ್ಯಾಪಾರಸ್ಥರಿಗೆ ಜಾಗ ಸಾಕಾಗಲ್ಲ. 10 ಅಡಿ 5 ಅಡಿ ಕೊಟ್ರೆ ಜಾಗ ಯಾರಿಗೂ ಸಾಕಾಗಲ್ಲ, ಬಹಳ ತೊಂದರೆ ಆಗುತ್ತೆ.
ಆಮೇಲೆ ಹುಳಿಯಾರಿನ ಗ್ರಾಮಸ್ಥರ ಜನಗೆ ಆಗಲಿ ಆಜುಬಾಜಿನ ಗ್ರಾಮಸ್ಥರಿಗೆ ತುಂಬಾ ಹತ್ರವಾದ ಸ್ಥಳ.
ಆಮೇಲೆ ಯಾವುದೇ ಎಲ್ಲರಿಗೂ ದೂರ ಆಗುತ್ತೆ, ಹತ್ರವಾದ ಸ್ಥಳ.
ಒಂದು ನಡ್ಕೊಂಡು ಬಂದು ಪಾದಚಾರ ಮಾಡಿ ಬಂದು ಸ್ಥಳವನ್ನು ಈ ಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ದುರ್ಘಟನೆ ನಡೆದಿಲ್ಲ. ಈ ಯಾವುದೇ ಕಾರಣದಿಂದ ನಡೆದಿಲ್ಲ.
ಬಸ್ ಸ್ಟ್ಯಾಂಡ್ ಇಂದ ಯಾರೇ ಸಾರ್ವಜನಿಕರಿಗೆ ಬರೀಕೆ ದೂರ ಆಗುತ್ತೆ. ಅಲ್ಲಿಂದ ಯಾಕೆ ಸರ್ಕಲ್ ಇಂದ ಬಂದ್ರು ದೂರ, ಇಲ್ಲಿಂದ ದೂರ ಅಲ್ಲಿಗೆ. ಹಂಗಾಗಿ ಯಾರಿಗೂ ಸಹ ಅಲ್ಲಿ ತೊಂದರೆ ಆಗುತ್ತೆ ಅಲ್ಲಿ.
ಆದ ಕಾರಣವಾಗಿ ಈ ದೊಡ್ಡ ಮನವಿಯಾಗಿ ಇದರಲ್ಲಿ ಒಂದು 60 ಜನ ಸೇರಿದ್ದೀವಿ. ಎಲ್ಲ ಆಜುಬಾಜಿನ ಸಂತೆಯಲ್ಲಿಡುವ ಗ್ರಾಮಸ್ಥರು ಹಾಗೂ ಆಜುಬಾಜಿನ ಜನಗಳು ಎಲ್ಲರೂ ಬಂದಿದ್ದಾರೆ. ಆದ ಕಾರಣದಿಂದಾಗಿ ನಡ್ಕೊಡ್ಬೇಕು ಕೇಳ್ತೇವೆ.
Huliyarina ಸಮಸ್ತ ಗ್ರಾಮೀಣ ಜನರಿಗೆ, ಪ್ರತಿಯೊಬ್ಬರಿಗೆ, ಟೌನ್ನರಿಗೆ ಎಲ್ಲರಿಗೂ ನಮಸ್ತೆ. ಈಗ ಏನು ಅಂದ್ರೆ ನಾನು ಹೇಳ್ತಿರೋದು, ವಯಸ್ಸಾಗಿರೋದು ಅಲ್ಲಿಗೆ ಬಂದು ಸಂತೆ ಮಾಡೋಕ್ಕಾಗಲ್ಲ. 5 ಗಂಟೆ 5:30ಗೆ ಲಾಸ್ಟ್ ಆಗುತ್ತೆ ಸಂತೆ. 6 ಗಂಟೆ ಮೇಲೆ ಹೆಣ್ಮಕ್ಳುಗಳು ಯಾರಿಗೂ ಬರೋಕ್ಕಾಗಲ್ಲ. ಮತ್ತೆ ಈಗ ಹುಳಿಯಾರಲ್ಲಿ ಬಸ್ ಸ್ಟ್ಯಾಂಡಿಂದ ಇಲ್ಲಿಗೆ ಬಂದ್ರೆ 50 ರೂಪಾಯಿ ತಗೊಂತಾರೆ ಆಟೋ ಚಾರ್ಜು. ಅಲ್ಲಿಗೆ ಹೋದ್ರೆ 100 ರೂಪಾಯಿ ಕೇಳ್ತಾರೆ. 100 ರೂಪಾಯಿ ಯಾರು ಕೊಡ್ತಾರಪ್ಪ ದುಡ್ಡ? ಹೇಳ್ರಿ. ಬರೋದು 200 ರೂಪಾಯಿ. 200 ರೂಪಾಯಿ ಅವ್ರು ಅಲ್ಲೇ ಬಸ್ ಸ್ಟ್ಯಾಂಡ್ ಸಾಮಾನು ತಗೊಂಡು ಹೋಗ್ತಾರೆ.
ಅಲ್ಲೇ 3 ಕೆಜಿ ತರಕಾರಿ ಬರುತ್ತೆ ಅಂತಾರೆ.
ನಾವು ಲಕ್ಷಗಟ್ಟಲೆ ಬಂಡವಾಳ ಹಾಕಿರ್ತೀವಿ. ಲಕ್ಷಗಟ್ಟಲೆ ಮಾಡಿದ್ದು ಆಳಿನ ಕೂಲಿ, ಗಾಡಿನ ಕೂಲಿ ಯಾರು ಕೊಡ್ತಾರೆ ಹೇಳ್ರಿ ನಮ್ಗೆ? ವ್ಯಾಪಾರ ಆಗಲ್ಲ ಅಂದ್ರೆ ನಮ್ಮ ಹೊಟ್ಟೆ ಮೇಲೆ ಹೊಡೀತೀರಲ್ಲ ನೀವು ಬಂದು. ನಾವೇನಾರು ಕೇಳಿದೀವ ನಿಮ್ಮನ್ನ? ಈಗ ಕೊಡ್ತೀರಾ ನೀವು? ಕೊಡ್ರಿ, 10-10 ಲಕ್ಷ ಕೊಡ್ರಿ, ನಮ್ಮ ಮನೇಲೇ ಇರ್ತೀವಿ ನಾವು, ಸಂತೆ ಬರಲ್ಲ. ಕೊಡ್ರಿ, 10-10 ಲಕ್ಷ ಕೊಡ್ರಿ, ನಾವು ಮನೇಲೇ ಇರ್ತೀವಿ, ಸಂತೆ ಬರಲ್ಲ. ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡ್ರಿ ನೀವು. ಬೀದಿ ಬದಿ ವ್ಯಾಪಾರಿಗಳು ಅಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಬೀದಿ ಬದಿ ವ್ಯಾಪಾರಿಗಳ್ದು ಕಷ್ಟ ಏನು ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ನೀವೇನಾರ ಸಂತೆ ಮಾಡಿದ್ರೆ ನಾವು ಬರ್ತೀವಿ, ಇಲ್ಲೇ ಕುತ್ಕೊಂತೀವಿ, ನಮ್ಮ ಮಕ್ಳು ಮರಿ ಎಲ್ಲ ಕರ್ಕೊಂಡ್ ಬರ್ತೀವಿ, ಪ್ರತಿಯೊಬ್ರು ಬರ್ತೀವಿ, ಎಲ್ಲ ಬಂದು ನಮಗೂ ಕುತ್ಕೊಳಕ್ಕೆ ಬರುತ್ತೆ.
ಇನ್ನ ಗುರುವಾರ ದೊಡ್ಡ ಸಂಖ್ಯೆಯಲ್ಲಿ ಸೇರ್ತೀವಿ. ಗುರುವಾರ ದಿವಸ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರುತ್ತೆ. ಯಾರಿಗೂ ಏನು.
ನೀವೇನ್ ಮಾಡ್ತೀರಾ ಮಾಡ್ಬೇಕು.
ಲೇಪಾಕ್ಷಿ ಸಂತೆ ಇಲ್ಲೇ ನಡಿಬೇಕು. ನಾವು ತುಂಬಾ ವರ್ಷದಿಂದ ಇಲ್ಲೇ ಮಾಡ್ತಾ ಇದೀವಿ. ಇಲ್ಲಿ ಯಾರಿಗೂ ಅನನುಕೂಲ ಆಗಿಲ್ಲ. ಅಲ್ಲೋದ್ರೆ ಹೈವೇ ರೋಡು, ಅಲ್ಲೇನು ಮಾಡೋಕ್ಕಾಗಲ್ಲ. ನಾವು ಸಂಘದಲ್ಲಿ ಅಲ್ಲಿ ಇಲ್ಲಿ ಲೋನ್ ತಗೊಂಡಿದೀವಿ, ನಾವ್ ಹೆಂಗ್ ಕಟ್ಟೋದು? ಸಾಲ ಮಾಡಿದೀವಿ. ಬೆಳಿಗ್ಗೆ ಆದ್ರೆ ಸಂಘದವ್ರು ಬರ್ತಾರೆ, ನಾವೇನ್ ಮಾಡೋದು? ಅಲ್ಲಿ ಹೋದ್ರೆ 50 ರೂಪಾಯಿ ಕೇಳ್ತಾರೆ ಸುಂಕನ, ಅಲ್ಲಿ ಕೊಡಕ್ಕಾಗತ್ತಾ? ಆಗಲ್ಲ. ಹಂಗಾಗಿ ನಮ್ಗೆ ಇಲ್ಲೇ ಬೇಕು. ನಮ್ಗೆ ನಾವು ತುಂಬಾ ವರ್ಷದಿಂದ ಇಲ್ಲೇ ಮಾಡಿದೀವಿ, ನಮ್ಗೆ ಇಲ್ಲೇ ಸಹಕಾರ ಮಾಡ್ಕೊಳ್ಳಿ.
ಇಲ್ಲ, ನಮ್ಗೇನು ಬೇಡ, ನಾವು ದುಡ್ಕೊಂಡ್ ತಿಂತೀವಿ. ದುಡ್ಕೊಳಕ್ಕೆ ಆದ ದಾರಿ ಮಾಡ್ಕೊಡಿ ಅಷ್ಟೇ. ನಾವು ಕೇಳೋದು ದುಡಿಯೋದಕ್ಕೆ ಮಾತ್ರ ಅನುಕೂಲ ಮಾಡ್ಕೊಡಿ. ನಮ್ಮ ಕಷ್ಟ ನಮ್ಮ ಮನೇಲೇ ಮಾಡ್ಕೊಂತೀವಿ ಏನೇ ಇದ್ರೂನು. ಇಷ್ಟು ಬೇರೆ ಬೇರೆ ಏನು ಕೇಳೋದಿಲ್ಲ.
ನಾವು ಏನು ತೊಂದರೆ ಮಾಡಿಲ್ವಲ್ಲ
ನಾವು ಯಾರಿಗೂ ತೊಂದರೆ ಮಾಡಿಲ್ಲ, ನಮ್ಗೆ ಯಾರು ತೊಂದರೆ ಮಾಡೋದು ಬೇಡ. ಇಷ್ಟು ಸಂತೆ ಚೇಂಜ್ ಮಾಡಿ ನಮ್ಗೆ ಸೀಟ್ ಹಾಕೊಡ್ರಿ, ಫಿಲ್ಟರ್ ನೀರ್ ಕೊಡ್ರಿ ಅಂತ ನಾವು ಕೇಳಿಲ್ಲ. ನಾವು ಕೇಳಿರೋದು ನಮ್ಮ ಅನುಕೂಲ ಮಾಡ್ಕೊಳಕ್ಕೆ ದಾರಿ ಮಾಡ್ಕೊಡ್ರಿ. ನಮ್ಮ ಹೊಟ್ಟೆ ಪಾಡಿಗೆ ನಾವು ಬಂದಿರೋದು. ಫಿಲ್ಟರ್ ನೀರ್ ಕೇಳಿಲ್ಲ ನಾವು, ಬಾತ್ರೂಮ್ಗೆ ವಾಶ್ರೂಮ್ ಕೇಳಿಲ್ಲ, ನಾವೇನು ಕೇಳಿಲ್ಲ. ಇಷ್ಟು ವರ್ಷ ಇಲ್ಲಿಂದ ಈಗ ಏನಕ್ಕೆ ನಮ್ಗೆ ಅವೆಲ್ಲ ನಮಗೆ ಬೇಡ. ನಮಗೆ ಸಂತೆ ಇಲ್ಲೇ ಇರ್ಲಿ, ಎಲ್ಲರಿಗೂ ಅನುಕೂಲ ಆಗುತ್ತೆ ಇಲ್ಲಿದ್ರೆ. ತಾಣರ್ಗೂ ಅನುಕೂಲ ಆಗುತ್ತೆ, ನಮಗೂ ವ್ಯಾಪಾರದವ್ರಿಗೆ ಅನುಕೂಲ ಆಗುತ್ತೆ. ನಮ್ಗೆ ವಾಷಿಂಗ್ ಇದು ಬೇಡ, ವಾಷರ್ ಬೇಡ, ಏನು ಬೇಡ. ನಮಗೆ ಬೇಕಾಗಿರೋದು ವ್ಯಾಪಾರ. ನಾವು ಸಂಘದಲ್ಲಿ ಅಲ್ಲಿ ಇಲ್ಲಿ ಲೋನ್ ತಗೊಂಡು ವ್ಯವಹಾರ ಮಾಡ್ತಾ ಇದೀವಿ. ಅವ್ರ ಬಾಯಿಗೆ ನಮ್ಮ ಮಣ್ಣು ಹಾಕ್ಬೇಡ್ರಿ, ನಮ್ಮ ಬಾಯಿಗೆ.
ಮಾತಾಡಿ.
ಇಲ್ಲಿ ನಡೀತಾ ಬರ್ತೈತೆ. ಇಲ್ಲಿ ನಮ್ಗೇನು ತೊಂದರೆ ಇಲ್ಲ ವ್ಯಾಪಾರಸ್ಥರಿಗೆ. ಅಷ್ಟು ದೂರ ಹೋಗ್ಬಿಟ್ಟು ನಾವು ಅಲ್ಲಿ ಬಂಡವಾಳ ಹಾಕೊಂಡು ಅಲ್ಲಿ ವ್ಯಾಪಾರ ಅಂತೂ ಆಗೋದೇ ಇಲ್ಲ, ಜನ ಅಂತೂ ಬರೋದಿಲ್ಲ. ಇಲ್ಲಿ ಉಳ್ಯಾರಲ್ಲಿ ವ್ಯಾಪಾರ ನಡೀತಿರೋದು ಒರಿಸ್ಸಾದವ್ರು ಇದ್ದಿದ್ಕೆ ವ್ಯಾಪಾರ ನಡೀತೈತೆ. ಅವ್ರಿಲ್ಲ ಅಂತ ಹೇಳಿದ್ರೆ ಎಲ್ಲ ಉಪವಾಸ. ಅಷ್ಟು ದೂರ ಅವರು ಆಟೋದಲ್ಲಿ ಮರಿ ಮಕ್ಳು ಕರ್ಕೊಂಡು ಯಾವುದೇ ಕಾರಣಕ್ಕೂ ಬರಕ್ ಆಗೋದಿಲ್ಲ, ಬರೋದು ಇಲ್ಲ. ಇಲ್ಲಿ ನಮಗೆ ಯಾರಿಂದಲೂ ನಮಗೆ ತೊಂದರೆ ಆಗ್ತಾ ಇಲ್ಲ. ಆರಾಮಾಗಿ ಸಂತೆ ಮಾಡ್ಕೊಂಡು ಹೋಗ್ತಾ ಇದೀವಿ. 100, 200, 300 ದುಡ್ಕೊಂಡು ಹೋಗಿ ಹೆಂಡತಿ ಮಕ್ಳ ಜೊತೆ ಸುಖವಾಗಿದ್ದೀವಿ. ಇಲ್ಲೇ ನಮಗೊಂದು ಸ್ಪಂದಿಸ್ಬೇಕಂತ ನಾವು ಕೇಳ್ಕೊಂತಾ ಇದೀವಿ. ನಮಗೆ ಒಂದ್ ಸ್ವಲ್ಪ ಕಷ್ಟ ಕೊಡಬೇಡಿ, ಆರಾಮಾಗಿದ್ದೀವಿ. ಇಲ್ಲಿ ಏನು ಯಾರು ನಮ್ಮಿಂದ ಯಾರಿಗೂ ತೊಂದರೆ ಆಗ್ತಾ ಇಲ್ಲ. ಇಷ್ಟೊಂದು ಯಾಕೆ ನಮಗೆ ಅಯ್ಯೋ ಅನ್ನಿಸ್ತಾರೆ ನಮ್ಗೊಂದು ಗೊತ್ತಾಗ್ತಾ ಇಲ್ಲ. ನೀವೇ ಇಷ್ಟೊಂದು ಅಯ್ಯೋ ಅನ್ಸಿದ್ರೆ ನಾವೆಲ್ಲ ಬಡಪಾಯಿಗಳು ಎಲ್ಲಿಗೆ ಹೋಗ್ಬೇಕು?
ಅಲ್ಲಿ ಇಷ್ಟು ವರ್ಷದಿಂದ ಯಾರಿಗೂ ತೊಂದರೆ ಮಾಡಿಲ್ಲ.
ಎಲ್ಲೋಗ್ಬೇಕು? ಎಲ್ಲಿ
ನೀವೇಂದ್ರೆ ಯಾರು? ನೀವೇನ್
ವ್ಯಾಪಾರಸ್ಥರು, ಬೀದಿ ವ್ಯಾಪಾರಸ್ಥರು
ವ್ಯಾಪಾರಸ್ಥರು ನಾವು.
ಎಲ್ಲಿ ವ್ಯಾಪಾರಸ್ಥರು?
ಅಲ್ಲ, ನೀವೇ ಇಷ್ಟೊಂದು ಅಯ್ಯನ್ಸೀರ ಅಂದ್ರಲ್ಲ.
ನೀವೆಲ್ಲ ಮಾಡ್ತಾ ಇರಲ್ಲಪ್ಪ ದೊಡ್ಡವರು, ಈಗೆಲ್ಲ ನಮ್ಗೆ ಸ್ಪಂದಿಸ್ಬೇಕು. ಎಲ್ಲಾರ ಒಂದ್ ಕಡೆ ನೋಡಿ, ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ ಇಲ್ಲಿ, ಆರಾಮಾಗಿದ್ದೀವಿ ಇಲ್ಲಿ.
ಎಲ್ಲಾ ಕೂಲಿ ಮಾಡ್ಕೊಂಡಿರೋ ಜನ.
ಯಾರಿಂದಲೂ ಪ್ರಾಬ್ಲಮ್ ಇಲ್ಲ ಇಲ್ಲಿ. ನಾವ್ ಇನ್ನೂವರೆಗೂ ಹಂಗಾಗೈತೆ ಹಿಂಗಾಗೈತೆ ಅಂತ ಮಾಡ್ಕೊಡಿ ಅಂತ ನಾವು ಏನು ಬೇಡ್ಕೊಂಡಿಲ್ಲ. ವಾರಕ್ಕೊಂದ್ಸರಿ ಹಾಕೊಂತೀವಿ, ವ್ಯಾಪಾರ ಮಾಡ್ಕೊಂತೀವಿ, ನಮ್ಮ ಪಾಡಿಗೆ ನಾವು ಹೋಗ್ತಾ ಇರ್ತೀವಿ. ಅದನ್ ಬಿಟ್ಟು ನಾವ್ ಇನ್ನೇನು ಅಲ್ಲಿ ನಮ್ಗೇನು ಅದು ಯಾವ್ದೇ ಕಾರಣಕ್ಕೂ ತೊಂದರೆ ಇಲ್ಲ.
ಹೇಳ.
ಅದ್ರ.
ಜಾಗದಲ್ಲಿ ನಾವು ಸಂತೆ ಮಾಡ್ತಾ ಇದೀವಿ. ಹೆಚ್ಚು ಕಮ್ಮಿ 150 ಅಂಗಡಿಗಳು ಸೇರ್ತವೆ. ಒಂದೊಂದ್ ಮನೇಲಿ ಐದೈದು ಜನ ಅಂದ್ರೂ 2,000 ಜನ ಹೊಟ್ಟೆ ಮೇಲೆ ಹೊಡೆದಂಗ ಆಗುತ್ತೆ. ದಯವಿಟ್ಟು ಆ ಕೆಲಸ ಮಾಡಬೇಡ್ರಿ. ಇಲ್ಲೇ ಸಂತೆ ಮಾಡಕ್ ನಮ್ಗೆ ಅವಕಾಶ ಕೊಡಿ. ನಾವು ಬಹಳ ನಾಜೂಕಾಗಿ ನಾವು ಅಂಗಡಿ ಜೋಡಿಸ್ಕೊಂತೀವಿ. ಇನ್ನೊಬ್ರಿಗೆ ತೊಂದರೆ ಮಾಡ್ದಂಗೆ ನಾವು ಅಂಗಡಿಗಳು ಜೋಡಿಸ್ಕೊಂತೀವಿ. ಲೋನ್ಗಳು ತಗೊಂಡಿದೀವಿ, ಲೋನ್ಗಳು ತೀರ್ಸ್ಕೋಬೇಕು. ನಾವು ಅವನ್ನೆಲ್ಲ ಯಾರಿಗೆ ಹೇಳೋದು? ಇಲ್ಲಿ ವ್ಯಾಪಾರ ಮಾಡಿದ್ರೆ ತಾನೇ ನಾವು ಲೋನ್ ಕಟ್ಟಕ್ಕಾಗೋದು.
ಮತ್ತೆ ಇದು ಗೂಗಲ್ ನಕಾಶೆಯಲ್ಲಿ ಇದು ರೋಡ್.
ಆಗ್ತಾ ಇದ್ದಿಲ್ಲ, ಯಾರಿಗಾರ ತೊಂದರೆ ಆಗೈತಾ, ಏನಾರ ಒಂದು ಆಕ್ಸಿಡೆಂಟ್ ಆಗೈತಾ, ಒಂದ್ ತೊಂದರೆ ಆಗೈತಾ?
ಆ ವಿಚಾರ ಬಂದ್ರೆ ಗುರುವಾರ ಮಾತ್ರ ಆರಕ್ಷಕ ಠಾಣೆಯವರಿಗೆ ಒಂದ್ ಎರಡು ಪೊಲೀಸ್ ಗೇಟ್, ಅಲ್ಲೊಂದ್ ಎರಡು ಗೇಟಲ್ಲಿ ಒಂದ್ ಎರಡು, ಇಲ್ಲೊಂದ್ ಎರಡು ಒಂದ್ ಇಟ್ರೆ ಮುಗ್ದೋಯ್ತು. ಆ ದಿನ ಯಾವ ಕಾರು ಟ್ರಾಫಿಕ್ ಬರೋದಿಲ್ಲ.
ಹೊಸ್ದಾಗ್ ಸಂತೆ ಮಾಡಿದ್ರೆ ಬಿಡಪ್ಪ ಅನ್ಬೋದು.
ಬಟ್ ಕಾರು, ಗೂಡ್ಸ್ ಗಾಡಿ, ಸಣ್ಣ ಗಾಡಿಗಳು ಹೋಗ್ತವೆ, ಯಾಕಂದ್ರೆ ದೊಡ್ಡ ರೋಡು ಅಂತ ಸಣ್ಣ ರೋಡ್ ಅಲ್ಲ.
ಯಾರೋ ಸಮಸ್ಯೆ ಆಗಿಲ್ಲ, ಯಾವ ಗಾಡಿ ಲೈನ್ ಜಾಮ್ ಆಗಿ ನಿಂತಿಲ್ಲ.
ಆಮೇಲೆ ಇತ್ತೀಚಿನ ಇವಾಗ ಈ ನಡೆದಿರೋ ಸ್ಥಳದಲ್ಲಿ ಜಾಗನ ಎಲ್ಲ ತುಂಬಾ ದೂರದಲ್ಲೇ ಇಟ್ಕೊಂಡಿದ್ದಾರೆ, ಯಾರೇನು ಆಡಂಬರವಾಗಿ ಇಟ್ಕೊಂಡಿಲ್ಲ.
ನಾವು ಫ್ರೀ ಮಾಡ್ಕೊಡ್ತೀವಿ. ಎಲ್ಲಾ ವ್ಯಾಪಾರಸ್ಥರು ಸೇರಿ ಇನ್ನ ಸ್ವಲ್ಪ ಹಿಂದಕ್ಕೆ ಹಾಕೊಂಡು ಎಲ್ಲರಿಗೂ ಅನುಕೂಲ ಮಾಡ್ಕೊಡ್ತೀವಿ ನಾವು.
ಯಾರು ಬಂದು ಏನು ಒಂದು ಇಲ್ಲಿವರೆಗೂ ಅಪಘಾತ ಆಗ್ಲಿ ಏನೇ ಆಗ್ಲಿ ಆಗಿಲ್ಲ.
ಯಾರಿಗೂ ತೊಂದರೆ ಕೊಡಲ್ಲ.
ಆಮೇಲೆ ಟೌನ್ ಜನ 8 ಗಂಟೆವರೆಗೂ ವ್ಯಾಪಾರ ಮಾಡ್ತಾರೆ.
ಇನ್ನ ಜಾಗ ಫ್ರೀ ಮಾಡ್ಕೊಡ್ತೀವಿ, ದಯವಿಟ್ಟು ನಮ್ಮ ಜಾಗವನ್ನ ಚೇಂಜ್ ಮಾಡಬೇಡಿ.
ಯಾಕಂದ್ರೆ ಈ ಜಾಗದಲ್ಲಿ ಬೆಳಕಿದೆ, ಎಲ್ಲ ಇದೆ, ಆ ಸ್ಥಳದಲ್ಲಿ ಎಲ್ಲ ಸಿಗುತ್ತೆ. ಹಂಗಾಗಿ ಎಲ್ಲಾ ಜನ ಟೌನ್ ಜನನೂ ಬರ್ತಾರೆ, ಹಳ್ಳಿ ಜನ ಬರ್ತಾರೆ, ಎಲ್ಲದಕ್ಕೂ ಬಂದು ವ್ಯಾಪಾರ ಸೂಕ್ತವಾಗಿ ಮಾಡ್ಕೊಂಡು ಹೋಗ್ತಾರೆ. ಈ ಜಾಗನ ಯಾವುದೇ ಕಾರಣಕ್ಕೂ ದೂರ ಮಾಡಬೇಡ್ರಿ. ನಮಗೆ ಈ ಜಾಗ ತುಂಬಾ ಚೆನ್ನಾಗಿದೆ. ಈ ಜಾಗ ಹಳೆ ಜಾಗದಲ್ಲೇ ಮಾಡ್ಕೊಡಂತ ವ್ಯವಸ್ಥೆ ಮಾಡ್ಕೊಡಿ. ಹಳೆ ಜಾಗವನ್ನು ನಾವು ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗೋದಿಲ್ಲ. ನೀವೇನ ಮಾಡ್ಕೊಟ್ರು ನಾವು ಹೋಗೋದಿಲ್ಲ.
ಸಾರ್ವಜನಿಕರಿಗೂ ತೊಂದರೆನೂ ಕೊಡಲ್ಲ, ಸಾರ್ವಜನಿಕರಿಗೆ ತೊಂದರೆನೂ ಕೊಡಲ್ಲ ನಾವು.
ಇಲ್ಲ
ಅಲ್ಲಿ ಅದೇ ಸರ್ ಹೇಳಿದೀವಿ, ಅಲ್ಲಿ ಯಾವುದೇ ಕಾರಣಕ್ಕೂ ಆಗಲ್ಲ, ಒಂದ್ ಬೈಕ್ ನಿಲ್ಸಕ್ಕೂ ಆಗಲ್ಲ.
ಜಾಗ ಆಗಲ್ಲ ಅಲ್ಲಿ, ಒಂದ್ ವೆಹಿಕಲ್ ಒಳಗಡೆ ಹೋಗಲ್ಲ.
APMC ಅವರು ಬಹಳ ಇದ್ ಮಾಡಿದ್ದಾರೆ. ನಾವು
ಈ ಜಾಗ ಆದ್ರೆ 8 ಗಂಟೆ ಆದ್ರೂ ಹೆಣ್ಮಕ್ಳು ಅಂತೂ ತಗಾರಿ ಬಂದು ತಗೊಂಡೋಗ್ತಾರೆ.
ಬರ್ತು, ಹೌದು, ಖಂಡಿತ ಟೌನ್ ಬರ್ತಾರೆ, ಅಲ್ಲಿ ಯಾರು
ಯಾವುದೇ ಭಯವಿಲ್ಲದೆ
ಇಲ್ಲಿ ಆದ್ರೆ ಯಾವ್ದೇ ಕಾರಣಕ್ಕೂ ಹೆಣ್ಮಕ್ಳಂತೂ ಬರಕ್ ಸಾಧ್ಯನೇ ಇಲ್ಲ, ದೂರ ಆಯ್ತು, ಕತ್ಲೆ, ಯಾವ್ದಕ್ಕೂ ಬರಲ್ಲ. ಇಲ್ಲ ಆದ್ರೆ 8 ಗಂಟೆ 9 ಗಂಟೆ ಆದ್ರೂ ವ್ಯಾಪಾರಕ್ಕೆ ಬರ್ತಾರೆ. ನಮ್ಮ Huliyaru
ಹೌದು.
ಆ ಚರಂಡಿಲಿ ಬೇರೆ ಫುಲ್ ಜನರು
ಹೆಣ್ಮಕ್ಳೆಲ್ಲ ಬರ್ತಾರೆ, ಅಜ್ಜಂದ್ರು ಬರ್ತಾರೆ, ಅಮ್ಮಂದ್ರು ಬರ್ತಾರೆ, ಅಣ್ಣಂದ್ರು ಬರ್ತಾರೆ, ಮುದುಕರು ಬರ್ತಾರೆ. ಇಲ್ಲಿ ನಮಗೆ ಸವಲತ್ತು ಮಾಡ್ಕೊಡಿ.
ಈ ಮನವಿನ ನಮ್ಮ ಸಕ್ಷಮ ಪ್ರಾಧಿಕಾರಕ್ಕೆ ಎಲ್ಲ ಮನವರಿಕೆ ಮಾಡಿ ಅಲ್ಲಿಂದ ಸೂಕ್ತ ಸಲಹೆ ನಿರ್ದೇಶನ ತಗೊಂಡು ಅನುಕೂಲ ಮಾಡುವ ಬಗ್ಗೆ ಕ್ರಮ ಕೈಗೊಳ್ಳುತ್ತೇನೆ ಅಂತ ಭರವಸೆ ಕೊಡ್ತೀನಿ.
ರಾಶಿ ಮಲ್ಲಿಕ್.